ನೌಕಾಪಡೆಗೆ INS Imphal ಆನೆ ಬಲ, ಚಿರತೆಯ ವೇಗ, ಸಿಂಹದ ಶಕ್ತಿ. ಜಲಮಾರ್ಗದಲ್ಲಿ ಗೀಳಿಡೋಕೆ ಸಜ್ಜಾಗಿ ನಿಂತಿದೆ ಆ ಯುದ್ಧ ನೌಕೆ. ಶತ್ರುಗಳು ಸಮುದ್ರದ ಮೇಲೆ ಉಸಿರು ಬಿಡೋಕೆ ಯೋಚಿಸಬೇಕು. ಅಷ್ಟೊಂದು ತೀಕ್ಷ್ಣವಾಗಿ ಹದ್ದಿನ ಕಣ್ಣಿಟ್ಟು ಕೂರುವಂತಹ ಯುದ್ಧ ನೌಕೆಯೊಂದು ಮೇಕ್ ಇನ್ ಇಂಡಿಯಾ ಪ್ರಾಜೆಕ್ಟ್ ಅಡಿಯಲ್ಲಿ ತಯಾರಾಗಿದೆ. ಗಂಟೆಗೆ 56 ಕಿಲೋಮೀಟರ್ ವೇಗದಲ್ಲಿ ಸಮುದ್ರದ ನೀರನ್ನ ಸೀಳಿಕೊಂಡು ಚಲಿಸುವ ಶಕ್ತಿ ಇದಕ್ಕಿದೆ. ಇನ್ನು 7400 ಟನ್ ತೂಕವಿರುವ ಈ ನೌಕೆಯ ಸಾಮರ್ಥ್ಯಕ್ಕೆ ಸಾಟಿನೇ ಇಲ್ಲ. ಇದು INS Imphal. ಹೌದು, INS Imphal ಎಂದು ಅಧಿಕೃತವಾಗಿ ನೌಕಾಪಡೆ ಸೇರಲಿದೆ. ಅಕ್ಟೋಬರ್ 20ರಂದೇ ತನ್ನೆಲ್ಲ ಪರೀಕ್ಷೆಗಳನ್ನ ಪಾಸಾಗಿ ಯುದ್ಧಕ್ಕೆ ಸಜ್ಜಾಗಿ ನಿಂತಿದ್ದ ಈ ನೌಕೆಯನ್ನ ಇಂದು ಕೇಂದ್ರ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ನೌಕಾಪಡೆಗೆ ಅಧಿಕೃತವಾಗಿ ಹಸ್ತಾಂತರಿಸಲಿದ್ದಾರೆ. ಇದಕ್ಕೆ ಮಹಾರಾಷ್ಟ್ರ ಮುಖ್ಯಮಂತ್ರಿ ಏಕನಾಥ್ ಶಿಂದೆ, ನೌಕಾಪಡೆ ಮುಖ್ಯಸ್ಥ ಹರಿಕುಮಾರ್ ಸೇರಿದಂತೆ ಹಲವು ಗಣ್ಯರು ಸಾಕ್ಷಿಯಾಗಲಿದ್ದಾರೆ. ಇಷ್ಟಕ್ಕೂ ಈ ಯುದ್ಧ ನೌಕೆಯ ಶಕ್ತಿ ಅಂತದ್ದು, ಇದರ ಕಾರ್ಯವೈಖರಿ ಹೇಗಿರುತ್ತೆ, ಸಮುದ್ರದಲ್ಲಿ ಶತ್ರುಗಳ ಮೇಲೆ ಮುಗಿಬೀಳುವ ಪರಿಣಾಮ ಎಷ್ಟರ ಮಟ್ಟಕ್ಕಿದೆ ಅನ್ನುವಂತಹ ಮಾಹಿತಿಗಳೇ ಇಂಟ್ರೆಸ್ಟಿಂಗ್. INS Imphal ಇಂಥದ್ದೊಂದು ಅಭೂತಪೂರ್ವ ಶಕ್ತಿ ಇರೋ ಯುದ್ಧ ನೌಕೆಯ ಅವಶ್ಯಕತೆ ದೇಶದ ನೌಕಾಪಡೆಗಿತ್ತು. ಮೂರು ಭಾಗದಲ್ಲಿ ಸಮುದ್ರವನ್ನ ಹೊಂದಿರೋ ಭಾರತಕ್ಕೆ ಸಮುದ್ರ ಮಾರ್ಗದಿಂದ ಎಂಟ್ರಿಯಾಗೋ ಶತ್ರುಗಳ ಭಯ ಇದ್ದೇ ಇದೆ. ಹೀಗಾಗಿ 24 ಗಂಟೆ ಕಣ್ಗಾವಲು ಇಡುವಂತಹ ನೌಕಾಧಿಕಾರಿಗಳು ನಮ್ಮಲ್ಲಿದ್ದಾರೆ. ಅವರಿಗೆ ಮತ್ತಷ್ಟು ಶಕ್ತಿ ತುಂಬುವಂತ ಕೆಲಸಕ್ಕೆ 2019ರಲ್ಲಿ ಭಾರತದ ರಾಷ್ಟ್ರಪತಿ ರಾಮನಾಥ್ ಕೋವಿಂದ್ ಮಾಡಿದ್ರು. ಅವತ್ತು ನೌಕಾಪಡೆಗೆ ಶಕ್ತಿ ತುಂಬಲೆಂದು ಯುದ್ಧ ನೌಕೆ ತಯಾರಿಗೆ ಅನುಮತಿ ಕೊಟ್ಟಿದ್ರು. ಅದರ ಪರಿಣಾಮವಾಗಿ ತಯಾರಾಗಿ ನಿಂತಿದ್ದು INS Imphal. ಅಂದಹಾಗೆ ಈ ನೌಕಾಪಡೆಯ ವಿಶೇಷ ಶಕ್ತಿ ಅಂದ್ರೆ ಇದನ್ನ ಮಿಸೈಲ್ ಡಿಸ್ಟ್ರಾಯರ್ ಆಗಿ ಕಾರ್ಯಾಚರಣೆಗೆ ಇಳಿಸಲಾಗಿದೆ. ಇದರ ಪ್ರಮುಖ ಟಾರ್ಗೆಟ್ ಶತ್ರುಗಳ ಸಬ್ಮೆರಿನ್ನಿಂದ ಸಿಡಿಯುವ ಮಿಸೈಲ್ಗಳ ಮೇಲೆ ಕಣ್ಗಾವಲಿಟ್ಟು ಅವುಗಳು ಟಾರ್ಗೆಟ್ ರೀಚ್ ಮಾಡುವ ಮುನ್ನವೇ ಉಡಾಯಿಸೋದು. ಇಂಪಾಲ್ನ ತಾಕತ್ತು ಕೇವಲ ಶತ್ರುಗಳು ಸಿಡಿಸುವ ಮಿಸೈಲ್ ಮಟ್ಟ ಹಾಕೋದಷ್ಟೇ ಅಲ್ಲ, ತನ್ನ ನಳಿಕೆಯಿಂದ ಶತ್ರುಗಳ ಮೇಲೆ ಮಿಸೈಲ್ ಸಿಡಿಸುವ ಶಕ್ತಿಯೂ ಇದಕ್ಕಿದೆ. ಪ್ರಪಂಚದ ಅತ್ಯಂತ ವೇಗದ ಬ್ರಹ್ಮೋಸ್ ಕ್ಷಿಪಣಿಯನ್ನ ಉಡಾಯಿಸಬಲ್ಲ ಶಕ್ತಿ ಈ ಯುದ್ಧ ನೌಕೆಗಿದೆ. ಇದು ಆಧುನಿಕ ಕಣ್ಗಾವಲು ರಾಡರ್, ಸ್ಥಳೀಯವಾಗಿ ಅಭಿವೃದ್ಧಿಪಡಿಸಿದ ರಾಕೆಟ್ ಲಾಂಚರ್ ಮತ್ತು ಟಾರ್ಪಿಡೋ ಲಾಂಚರ್ ಅನ್ನ ಹೊಂದಿದೆ. ಇನ್ನು ಈಶಾನ್ಯ ಭಾಗದಲ್ಲಿರುವ ಮಣಿಪುರ ರಾಜ್ಯದ ಇಂಪಾಲ್ ಜಿಲ್ಲೆಯ ಹೆಸರನ್ನೇ ಈ ಯುದ್ಧ ನೌಕೆಗೆ ಇಟ್ಟಿರೋದು ಮತ್ತೊಂದು ವಿಶೇಷ.
ಒಟ್ಟಲ್ಲಿ ವಿಶೇಷಗಳ ಸರಮಾಲೆಯನ್ನ ಹೊಂದಿರುವ INS Imphal ಇಂದು ಅಧಿಕೃತವಾಗಿ ನೌಕಾಪಡೆ ಸೇರಿದೆ. ಶತ್ರುಗಳ ಸದೆ ಬಡಿಯೋದಕ್ಕೆ ಬ್ರಹ್ಮಾಸ್ತ್ರ ಸಿಕ್ಕ ಖುಷಿಯಲ್ಲಿ ಭಾರತೀಯ ನೌಕಾಪಡೆ ಶತ್ರುಗಳ ಅಟ್ಟಹಾಸವನ್ನ ಮಟ್ಟ ಹಾಕೋಕೆ ತುದಿಗಾಲಿನಲ್ಲಿ ನಿಂತಿದೆ.